EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಈಗ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಪಟ್ಟಿಯನ್ನ ಕೊಟ್ಟಿದ್ದಾರೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಏನು ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಈಗ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಕೊಟ್ಟಿದ್ದಾರೆ. ಇನ್ನು ವರಿಷ್ಠರ ಬಳಿ ಹೋದಂತ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಪಟ್ಟಿ. ಈ ರೀತಿಯಾಗಿ ವರಿಷ್ಠರ ನಿರ್ಧಾರದ ಮೇಲೆ ಆಕಾಂಕ್ಷಿಗಳ ಭವಿಷ್ಯ ಕೂಡ ನಿರ್ಧಾರವಾಗುತ್ತೆ. ಇನ್ನು ಆಯ್ಕೆ ತೀರ್ಮಾನ ವರಿಷ್ಠರಿಗೆ ಬಿಡಲು ಸಭೆಯಲ್ಲಿ ನಿರ್ಧಾರ ಕೂಡ ಮಾಡಲಾಗಿದೆ. ಇನ್ನು ಈ ರೀತಿಯಾಗಿ ಏನು ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ನಿನ್ನೆ ನಡೆದ ಕೋರ್ ಕಮಿಟಿ ಸಭೆ ಏನಿದೆ, ಆ ಸಭೆಯಲ್ಲಿ ಬಹಳಷ್ಟು ಚರ್ಚೆ ಕೂಡ ನಡೆದಿದೆ. ಇನ್ನು ಚರ್ಚೆಯಲ್ಲಿ ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ನಡೆಯುವ ಚುನಾವಣೆ ಇದಾಗಿದೆ. ಇನ್ನು 11 ಸ್ಥಾನಗಳಲ್ಲಿ 3 ಸ್ಥಾನ ಬಿಜೆಪಿಗೆ ದೊರೆಯಲಿದೆ. ಇನ್ನು ಸಂಖ್ಯಾಬಲದ ಆಧಾರದಲ್ಲಿ 3 ಸ್ಥಾನ ಬಿಜೆಪಿಗೆ ಕೂಡ ಸಿಕ್ಕಿದೆ. ಈ 3 ಸ್ಥಾನಕ್ಕೆ ಪಟ್ಟಿ ಸಿದ್ಧಪಡಿಸುವ ಕುರಿತು ನಿನ್ನೆ ಸಭೆಯಲ್ಲಿ ಚರ್ಚೆ ಕೂಡ ಆಗ್ತಾ ಇತ್ತು. ಈ ಚರ್ಚೆ ಆದ ನಂತರ ಈಗ ಆಕಾಂಕ್ಷಿಗಳ ಪಟ್ಟಿಯಲ್ಲಿಲ್ಲದ ಹೆಸರುಗಳ ಬಗ್ಗೆ ಪ್ರಸ್ತಾಪಿಸಿ ಚರ್ಚೆ ಕೂಡ ಆಗಿತ್ತು. ಇನ್ನು ಒಂದು ಈ ನಿಟ್ಟಿನಲ್ಲಿ ಈಗ ಹಾಲಿ ಸದಸ್ಯ ರವಿಕುಮಾರ್ ಮುಂದುವರಿಕೆಯನ್ನ ಕಾಣ್ತಾ ಇದ್ದಾರೆ. ಇನ್ನು ಜೆಸಿ ಮಾಧುಸ್ವಾಮಿಗೆ ಅವಕಾಶ ಕುರಿತು ಬಿವೈಎಸ್ವೈ ನಿರ್ಧಾರ ಕೂಡ ತೆಗೆದುಕೊಳ್ಳಿದ್ದಾರೆ. ಇನ್ನು ಇದರಲ್ಲಿ ರವಿಕುಮಾರ್ ಹೆಸರಿಗೆ ಆಕ್ಷೇಪಣೆ ಇಲ್ಲದೆ ಇದ್ರೂ ಕೂಡ ಇನ್ನು ನೋಡ್ಬೇಕಾಗಿದೆ ಟಿಕೆಟ್ ಸಿಗುತ್ತಾ ಇಲ್ವಾ. ಇನ್ನು ಮಾಧುಸ್ವಾಮಿ ಬಗ್ಗೆ ವಿರೋಧ ಇರುವ ಕುರಿತು ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಸಂಘಟನಾ ವಿಭಾಗದಿಂದ ಸಿಟಿ ರವಿ ಹೆಸರು ಪ್ರಸ್ತಾಪ ಕೂಡ ಮಾಡಲಾಗಿದೆ ನಿನ್ನೆ ನಡೆದ ಸಭೆಯಲ್ಲಿ. ಇನ್ನು ಈ ರೀತಿಯಾಗಿ ಇನ್ನು ಏನು ಇನ್ನೊಂದು ಸ್ಥಾನ ಇದೆ, ಈ ಸ್ಥಾನಕ್ಕೆ ಮಹಿಳೆಗೆ ನೀಡುವ ಕುರಿತು ಚರ್ಚೆ ಕೂಡ ನಡೆದಿರುವಂತದ್ದು. ಏನು ಈ ರೀತಿಯಾಗಿ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಇದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಬಿಜೆಪಿ ಅವರು ಒಂದು ಮೀಟಿಂಗ್ ನ ಕೂಡ ಮಾಡಿದ್ರು. ಆ ಸಭೆಯಲ್ಲಿ ಈಗ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಪಟ್ಟಿಯನ್ನ ಕೊಟ್ಟಿದ್ದಾರೆ. ಇನ್ನು ವರಿಷ್ಠರ ಬಳಿ ಹೋದ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಪಟ್ಟಿ. ಈ ರೀತಿಯಾಗಿ ವರಿಷ್ಠರ ನಿರ್ಧಾರದ ಮೇಲೆ ಈಗ ಆಕಾಂಕ್ಷಿಗಳ ಭವಿಷ್ಯ ಕೂಡ ನಿರ್ಧಾರವಾಗುತ್ತೆ. ಇನ್ನು ಆಯ್ಕೆ ತೀರ್ಮಾನ ವರಿಷ್ಠರಿಗೆ ಬಿಡಲು ಸಭೆಯಲ್ಲಿ ನಿರ್ಧಾರ ಕೂಡ ಮಾಡಲಾಗಿದೆ. ಏನು 40ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ, ಅದನ್ನ ವರಿಷ್ಠರೇ ತೀರ್ಮಾನ ಮಾಡ್ಲಿ ಅಂತ ಈ ರೀತಿಯಾಗಿ ನಿನ್ನೆ ನಡೆದ ಏನು ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನ ಕೂಡ ಮಾಡಲಾಗಿದೆ. ಇನ್ನು ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ನಡೆಯುವ ಚುನಾವಣೆ ಕೂಡ ಇದಾಗಿದೆ. ಇನ್ನು 11 ಸ್ಥಾನಗಳಲ್ಲಿ 3 ಸ್ಥಾನಗಳನ್ನ ಈಗ ಬಿಜೆಪಿಗೆ ಕೊಟ್ಟಿದ್ದಾರೆ. ಈಗ ಏನು ಆ 3 ಸ್ಥಾನಗಳಿದೆ, ಆ 3 ಸ್ಥಾನಗಳಿಗೆ ಯಾವ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಯಾರ ಅಭ್ಯರ್ಥಿಗಳು ಸೂಕ್ತ, ಈ ರೀತಿಯಾಗಿ ನಿನ್ನೆ ಕುರಿತು ಕೋರ್ ಕಮಿಟಿಯಲ್ಲಿ ಸಭೆಯನ್ನು ಕೂಡ ಮಾಡಿದ್ರು. ಈಗ ಒಂದು 3 ಸ್ಥಾನಕ್ಕೆ ಏನು ಪಟ್ಟಿಯನ್ನ ಸಿದ್ಧ ಮಾಡಿದ್ದಾರೆ, ಈಗ ಅದನ್ನ ವರಿಷ್ಠರಿಗೂ ಕೂಡ ನೀಡಿದ್ದಾರೆ. ಈಗ ಆಕಾಂಕ್ಷಿಗಳ ಪಟ್ಟಿಯಲ್ಲಿಲ್ಲದ ಏನು ರವಿಕುಮಾರ್ ಇದ್ದಾರೆ, ಇವರು ಈಗ ಮುಂದುವರಿಕೆಯನ್ನು ಕೂಡ ಕಾಣ್ತಾ ಇದ್ದಾರೆ. ರವಿಕುಮಾರ್ ಅವ್ರಿಗೂ ಕೂಡ ಟಿಕೆಟ್ ನೀಡುವ ಚರ್ಚೆ ಕೂಡ ನಡೀತಾ ಇದೆ. ಇನ್ನು ಜೆಸಿ ಮಾಧುಸ್ವಾಮಿಗೆ ಅವಕಾಶ ಕುರಿತು ಈಗ ಬಿವೈಎಸ್ವೈ ನಿರ್ಧಾರವನ್ನ ಕೂಡ ಕೈಗೊಳ್ಳಲಿದ್ದಾರೆ. ಆದ್ರೆ ಇದರಲ್ಲಿ ಏನು ರವಿಕುಮಾರ್ ಹೆಸರಿಗೆ ಆಕ್ಷೇಪಣೆ ಇಲ್ಲದ್ರೆ ಇದ್ರು ಕೂಡ ಇನ್ನು ಮಾಧುಸ್ವಾಮಿ ಬಗ್ಗೆ ವಿರೋಧ ಇರುವ ಕುರಿತು ಚರ್ಚೆ ಕೂಡ ಆಗಿರುವಂತದ್ದು. ಎಸ್, ಏನು ಈ ರೀತಿಯಾಗಿ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಈಗ ಏನು ಬಿಜೆಪಿಗೆ ಅಂದ್ರೆ 11 ಸ್ಥಾನಗಳಿಗೆ ವಿಧಾನ ಪರಿಷತ್ ಚುನಾವಣೆ ನಡೆಯುತ್ತೆ. ಅದ್ರಲ್ಲಿ 3 ಸ್ಥಾನ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿದೆ. ಆದ್ರೆ ಆ 3 ಸ್ಥಾನಕ್ಕೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಈಗ ಹೆಸರನ್ನ ಕೊಟ್ಟಿದ್ದಾರೆ. ಇನ್ನು ಆ ಪಟ್ಟಿಯನ್ನ ವರಿಷ್ಠರಿಗೂ ಕೂಡ ಕೊಟ್ಟಿರುವಂತದ್ದು. ಎಸ್, ಏನು ಜೂನ್ 13ರಂದು ರಾಜ್ಯ ವಿಧಾನಸಭೆಯಿಂದ ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ಈಗ ಸಂಖ್ಯಾಬಲದ ಆಧಾರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ 4 ಸ್ಥಾನಗಳು ಮಾತ್ರ ಲಭ್ಯವಾಗಿದೆ. ಇನ್ನು ಉಳಿದ 7 ಸ್ಥಾನಗಳೇನಿದೆ ಇದು ಆಡಳಿತ ಪಕ್ಷವಾದಂತ ಕಾಂಗ್ರೆಸ್ ಪಾಲಾಗಿರುವಂತದ್ದು. ಇನ್ನು 4 ಸ್ಥಾನಕ್ಕೆ ಈಗ ಬಿಜೆಪಿ ಹಾಗೂ ಜೆಡಿಎಸ್ ನಿಂದ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿರುವಂತದ್ದು. ಇನ್ನು ಅಭ್ಯರ್ಥಿಗಳ ಆಯ್ಕೆ ಕಸರತ್ತಿಗೆ ಈಗ ಉಭಯ ಪಕ್ಷಗಳಲ್ಲಿ ಒಂದು ಚಾಲನೆ ಸಿಕ್ಕಂತಾಗಿದೆ. ಇನ್ನು ಬಿಜೆಪಿಯಿಂದ ಆಯ್ಕೆಯಾಗಿದ್ದ ಏನು ಎನ್ ರವಿಕುಮಾರ್ ಆಗಿರ್ಬೋದು, ರಘುನಾಥ್ ಆಗಿರ್ಬೋದು, ತೇಜಸ್ವಿನಿ ಗೌಡ ಆಗಿರ್ಬೋದು, ಕೆಪಿ ನಂಜುಂಡಿ ಆಗಿರ್ಬೋದು, ಈ ರೀತಿಯಾಗಿ ಸ್ಥಾನಗಳು ಕೂಡ ತೆರೆದಿವೆ. ಇನ್ನು ಈ ರೀತಿಯಾಗಿ ಏನು ನಿನ್ನೆ ಒಂದು ಕೋರ್ ಕಮಿಟಿ ಸಭೆಯನ್ನು ಕೂಡ ಮಾಡಲಾಗಿತ್ತು. ಅದರಲ್ಲಿ ಬಹಳಷ್ಟು ಚರ್ಚೆ ಕೂಡ ನಡೆದಿದೆ. ಅಂದ್ರೆ ಯಾವ ಆಕಾಂಕ್ಷಿಗಳನ್ನ ಆಯ್ಕೆಯನ್ನ ಮಾಡ್ಬೇಕು, ಯಾರು 3 ಸೂಕ್ತ ಆಕಾಂಕ್ಷಿಗಳು ಅಂತ ಈ ಒಂದು ಚರ್ಚೆಯಲ್ಲಿ. ಆದ್ರೆ ಏನು 9 ಜನವನ್ನ ಸೆಲೆಕ್ಟ್ ಮಾಡಿ ಆ ಒಂದು 9 ಜನದಲ್ಲಿ 3 ಜನನನ್ನ ಈಗ ಫೈನಲ್ ಮಾಡ್ಬೇಕು ಅನ್ಕೊಂಡಿದ್ರು. ಆದ್ರೆ ಏನು ನಿನ್ನೆ ಒಂದು ಮೀಟಿಂಗ್ ಆಗಿದೆ, ಅಂದ್ರೆ ಒಂದು ಸಭೆ ಆಗಿದೆ. ಈ ಸಭೆಯಲ್ಲಿ ಈಗ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಆ ಪಟ್ಟಿಯನ್ನ ವರಿಷ್ಠರ ಬಳಿ ಕೊಟ್ಟಿದ್ದಾರೆ. ಅಂದ್ರೆ ವರಿಷ್ಠರನ್ನೇ ಅದರಲ್ಲಿ ಸೂಕ್ತ ಆಕಾಂಕ್ಷಿಗಳನ್ನ ಆಯ್ಕೆ ಮಾಡಿ ನಂತರ ಕೊಡ್ಲಿ, ಅವರೇ ತೀರ್ಮಾನ ತಗೊಳ್ಳಿ. ಈ ರೀತಿಯಾಗಿ ನಿನ್ನೆ ಸಭೆಯಲ್ಲಿ ಚರ್ಚೆ ಕೂಡ ಆಗಿದೆ. ಈ ರೀತಿಯಾಗಿ ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗಿದೆ. ಇನ್ನು ಏನು ಹಾಲಿ ಸದಸ್ಯ ರವಿಕುಮಾರ್ ಈಗ ಮುಂದುವರಿಕೆಯನ್ನ ಕಾಣ್ತಾ ಇದ್ದಾರೆ. ಇನ್ನು ಜೆಸಿ ಮಾಧುಸ್ವಾಮಿಗೆ ಅವಕಾಶ ಕುರಿತು ಈಗ ಬಿವೈಎಸ್ವೈ ನಿರ್ಧಾರವನ್ನ ಕೂಡ ಕೈಗೊಳ್ಳಿದ್ದಾರೆ. ಏನಂತ ಹೇಳಿದ್ರೆ ಅಂದ್ರೆ ಅವ್ರ ಬಗ್ಗೆ ಬಹಳಷ್ಟು ಚರ್ಚೆ ಕೂಡ ನಡೀತಾ ಇತ್ತು. ಅಂದ್ರೆ ವಿರೋಧ ಕೂಡ ಎಲ್ಲೋ ವ್ಯಕ್ತವಾಗ್ತಿರೋದ್ರಿಂದ ಈಗ ಬಿವೈಎಸ್ವೈ ನಿರ್ಧಾರವನ್ನ ಕೂಡ ಕೈಗೊಳ್ಳಲಿದ್ದಾರೆ. ಎಸ್, ಏನು ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಈಗ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಪಟ್ಟಿಯನ್ನ ಅಂದ್ರೆ ತಮ್ಮ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನ ವರಿಷ್ಠರ ಬಳಿ ಕೊಟ್ಟಿದ್ದಾರೆ ಅಂದ್ರೆ ಅಂತಿಮ ತೀರ್ಮಾನಕ್ಕಾಗಿ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ಈಗಾಗ್ಲೇ ಲೋಕಸಭಾ ಚುನಾವಣೆ ಮುಗ್ದಿರುವಂತದ್ದು, ಈಗಾಗ್ಲೇ ಫಲಿತಾಂಶಕ್ಕಾಗಿ ಎಲ್ಲರೂ ಸಹ ಎದುರು ನೋಡ್ತಾ ಇರುವಂತದ್ದು. ಈ ಒಂದು ಬೆಳವಣಿಗೆ ನಂತರ ಮತ್ತೆ ಅಗೇನ್ ಪರಿಷತ್ ಫೈಟ್ ಸ್ಟಾರ್ಟ್ ಆಗ್ತದೆ. ಈಗಾಗ್ಲೇ ಕಾಂಗ್ರೆಸ್ನ 7 ಮಂದಿ ಈಗಾಗ್ಲೇ ಫೈನಲ್ ಆಗಿರುವಂತದ್ದು ಪರಿಷತ್ ಚುನಾವಣೆಗೆ. ಅದೇ ರೀತಿ ಬಿಜೆಪಿಗೆ 3 ಸ್ಥಾನ ಸಿಕ್ಕಿರುವಂತದ್ದು, ಬಲಾಬಲಗಳ ಪ್ರಕಾರ ಬಿಜೆಪಿಗೆ 3 ಸ್ಥಾನ ಸಿಕ್ಕಿರುವಂತದ್ದು, ಮತ್ತೆ ಜೆಡಿಎಸ್ಗೆ 1 ಸ್ಥಾನ ಸಿಕ್ಕಿರುವಂತದ್ದು. ಈಗಾಗ್ಲೇ 3 ಸ್ಥಾನಕ್ಕೆ ಬಿಜೆಪಿಯ 3 ಸ್ಥಾನಕ್ಕೆ 40 ಅಭ್ಯರ್ಥಿಗಳು ಈಗಾಗ್ಲೇ ಅಂದ್ರೆ ಪೈಪೋಟಿ ನಡೆಸ್ತಾ ಇರುವಂತದ್ದು ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ನಿನ್ನೆ ನಡೆದಂತಹ ಬಿಜೆಪಿ ಪ್ರಮುಖ ನಾಯಕರ ಸಮಿತಿ ಸಭೆಯಲ್ಲಿ ಒಂದು ಚರ್ಚೆ ಆಗ್ತದೆ. ಆಯ್ಕೆ ಮತ್ತೆ ಅದರದ ಉಸ್ತುವಾರಿಯನ್ನ ವರಿಷ್ಠರು ನಿರ್ಧಾರ ಮಾಡ್ತಾರೆ. ವರಿಷ್ಠರ ಅಂತಿಮ ತೀರ್ಮಾನ ಏನಿರ್ತದೆ ಅದೇ ಸಹ ಮುಂದುವರಿಯುತ್ತೆ ಅಂತ ಯಾರು ವಿಜಯೇಂದ್ರ ಮತ್ತೆ BSY ಆಗಿರುವಂತಹ ಮತ್ತೆ ಎಲ್ಲಾರು ಒಂದು ಒಂದು ಬಿಜೆಪಿ ನಾಯಕರ ಕಮಿಟಿಯಲ್ಲಿ ಈ ಒಂದು ಚರ್ಚೆ ಮುನ್ನೆಲೆಗೆ ಬರ್ತದೆ. ಇಲ್ಲಿ ನೋಡೋದಾದ್ರೆ ವಿಧಾನಸಭೆಯಿಂದ ಪರಿಷತ್ಗೆ ಇದು ನಡೆಯುವಂತ ಒಂದು ಚುನಾವಣೆ ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುತ್ತೆ. ಈ ಮುಂಚೆ 6 ವರ್ಷಕ್ಕೆ ಅಂತ ಅವಧಿ ಇತ್ತು, ಈಗಾಗಲೇ ಅದನ್ನ ಒಂದಿಷ್ಟು ಕಟ್ ಆಫ್ ಮಾಡಿ 2.5 ವರ್ಷ ಅಂತ ಮಾಡಿದ್ದಾರೆ. ಈಗಾಗ್ಲೇ ಬಿಜೆಪಿಯಿಂದ ಘಟಾನುಘಟಿಗಳ ಹೆಸರು ಕೇಳಿ ಬರ್ತಾ ಇರುವಂತದ್ದು. ಈ ಕಡೆ ಸಿಟಿ ರವಿ ಅವರ ಹೆಸರು ಸಹ ಕೇಳಿ ಬರ್ತಾ ಇರುವಂತದ್ದು. BSY CT Ravi ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಸಹ ಮೂಲಗಳಿಂದ ಬಂದಿರುವಂತದ್ದು. ಇನ್ನ MLC Ravikumar ಅವ್ರಿಗೂ ಸಹ ಮುಂದುವರಿಸ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇರೋದು. ಮತ್ತೆ ಓರ್ವ ಮಹಿಳೆಗೆ, ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಓರ್ವ ಮಹಿಳೆಗೆ ಇನ್ನೊಂದು ಉಳಿದಂತಹ ಕೊನೆ ಸ್ಥಾನವನ್ನ ನೀಡಬೇಕು ಅನ್ನೋದು ಬಿಜೆಪಿಯಲ್ಲಿ ಚರ್ಚೆ ಆಗ್ತಿರುವಂತದ್ದು. ಆದ್ರೆ ಇಲ್ಲಿ ಲೋಕಸಭಾ ಚುನಾವಣೆ ಫಲಿತಾಂಶ ಈ ಹಿನ್ನೆಲೆಯಲ್ಲಿ ಇದನ್ನ ಅಷ್ಟಾಗಿ ಪರಿಗಣಿಸಿಲ್ಲ ಅಂತ ಹೇಳ್ಬೋದು ರಂಜಿತಾ. ಯಾಕೆಂದ್ರೆ ಇಲ್ಲಿ ಮುಖ್ಯವಾಗಿರುವಂತದ್ದು ಲೋಕಸಭಾ ಚುನಾವಣೆ ಫೈಟ್, ಏನ್ ಫಲಿತಾಂಶ ಬರ್ತದೆ ಅದರದ ವಿಚಾರದಲ್ಲಿ ಹೆಚ್ಚು ಗಮನ ಕೊಟ್ಟಿರುವಂತದ್ದು. ಈಗಾಗ್ಲೇ ಇದರ ಮುಂದಾಳತ್ವವನ್ನ ಆರ್ ಅಶೋಕ್ ಮತ್ತೆ ಅಶ್ವಥ್ ನಾರಾಯಣ್ ನೋಡ್ಕೋಬೇಕು ಎಂದು ಸೂಚನೆಯನ್ನು ಸಹ ಬಿ ಎ ವಿಜಯೇಂದ್ರ ಮತ್ತೆ ಸಿಟಿ ರವಿ ಜೊತೆಗೆ ಹೈಕಮಾಂಡ್ ನೀಡಿರುವಂತದ್ದು. ಈಗ ಈ ಒಂದು ನಿನ್ನೆ ನಡೆದಂತಹ ಸಭೆಯಲ್ಲಿ ಇವರು BY Vijayendra ಇದ್ದಂತಹದ್ದು, ಮತ್ತೆ ಬಿಜೆಪಿ ವರಿಷ್ಠರಾದಂತಹ BSY ಅವರು ಇದ್ರು, ಸಿಟಿ ರವಿ ಇದ್ರು, ಆರ್ ಅಶೋಕ್ ಮತ್ತೆ DV Sadananda, Basavaraj Bommai ಇವರೆಲ್ಲರ ನೇತೃತ್ವದಲ್ಲಿ ಸಹ ಆರ್ ಅಶೋಕ್ ಅವರಿಗೆ ಗಮನ ಹರಿಸ್ಕೊಳ್ಳಿ ನೀವು, ಈ ರೀತಿಯಾದಂತ ಯಾವ ವಿಚಾರ ಪರಿಷತ್ ವಿಚಾರ ಆಕಾಂಕ್ಷಿಗಳು ಎಷ್ಟೇ ಅಲ್ಲಿ 3 ಸ್ಥಾನ ಇರೋದ್ರಿಂದ ತಾವು ಅದನ್ನ ಫೈನಲೈಸ್ ಮಾಡಿ ಯಾರಿಗೆ ಸೂಕ್ತ ಪಕ್ಷ ನಿಷ್ಠೆ ಇರ್ತದೋ, ಯಾರಿಗೆ ಪಕ್ಷದ ಮೇಲೆ ಅಭಿಮಾನ ಇರ್ತದೋ, ಮತ್ತೆ ಹೋರಾಟಗಳಲ್ಲಿ ಯಾರು ಭಾಗಿಯಾಗ್ತಾರೋ ಅಂತವರ ಹೆಸರನ್ನ ತಾವು ಸೂಚಿಸಿ ನಮ್ಗೆ ತಿಳಿಸಿ ಅನ್ನೋ ಒಂದು ವಿಚಾರವನ್ನ ಸಹ ಆರ್ ಅಶೋಕ್ ಮತ್ತೆ ಅಶ್ವಥ್ ನಾರಾಯಣ್ ಅವರಿಗೆ ಈ ಪ್ರತಿಯೊಂದು ಉಸ್ತುವಾರಿಯನ್ನ ನೀಡಿರುವಂತದ್ದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇನ್ನ ರಾಜ್ಯಾಧ್ಯಕ್ಷರು ಮತ್ತೆ ಅದೇ ಏನು ಅಂತಿಮವಾಗಿ, ಯಾಕಂದ್ರೆ ಈ ಪಟ್ಟಿ ಸಿದ್ಧವಾದ ನಂತರ ಮತ್ತೊಂದು ಫೈನಲೈಸ್ ಮಾಡೋದು ರಾಜ್ಯಾಧ್ಯಕ್ಷರು ಮತ್ತೆ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ಯಾಕಂದ್ರೆ ಈಗಾಗ್ಲೇ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವಿಜಯೇಂದ್ರ ಇದ್ದಾರೆ, ಸಂಘಟನಾ ಕಾರ್ಯದರ್ಶಿ ಅವರು. ಅವರು ಮತ್ತೆ ಮತ್ತೊಮ್ಮೆ ಫೈನಲೈಸ್ ಮಾಡಿ ಈ ಪಟ್ಟಿಯನ್ನ ಹೈಕಮಾಂಡ್ ಕಳಿಸ್ಕೊಡ್ತಾರೆ. ಯಾವ ರೀತಿಯಾದಂತ ಒಂದು ಪ್ರತಿಯೊಂದು ಮಾಹಿತಿಯನ್ನ ತಗೊಂಡು ಆರ್ ಅಶೋಕ್ ಅವರ ಕಡೆಯಿಂದ ಓಕೆ ಇವರು ಫೈನಲ್, ಈ ಪಟ್ಟಿ ಸಿದ್ಧವಾಗಿದೆ ಅಂತ ನಂತರ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಹೈಕಮಾಂಡ್ಗೆ ಕಳಿಸ್ಕೊಡುವಂತದ್ದು. ಈಗಾಗಲೇ 40 ಅಭ್ಯರ್ಥಿಗಳು ಈಗ ಆಕಾಂಕ್ಷಿಯಾಗಿದ್ದಾರೆ, ಅಭ್ಯರ್ಥಿಗಳಾಗ್ತಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಸಿಕ್ಕಿರುವಂತದ್ದು. ಬಟ್ ಅಲ್ಲಿ ಇರುವಂತಹ ಸ್ಥಾನಗಳು 3. ಈ 3 ಸ್ಥಾನವನ್ನ ಯಾವ ರೀತಿ ಬಿಜೆಪಿ ಅವರು ನಿಭಾಯಿಸ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿರುವಂತದ್ದು. ಇನ್ನ ಒಂದ್ ಕಡೆ ಕಾಂಗ್ರೆಸ್ ಅವರು ಎಲ್ಲಾ ಸ್ಥಾನಗಳಿಗೂ ಸಹ ಈಗಾಗ್ಲೇ ಅಭ್ಯರ್ಥಿಗಳನ್ನ ಹಾಕಿರುವಂತದ್ದು. ಮೈಸೂರು ಸ್ಥಾನಕ್ಕೆ ಇನ್ನೂ ಒಂದ್ ಕಡೆ ಕೇಳಿ ಬರ್ತಾ ಇರೋದು ಮುಖ್ಯಮಂತ್ರಿಯವರ ಮಗ ಅಂತ ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರು ಸಹ ಕೇಳಿ ಬರ್ತಾ ಇದೆ. ಅದು ಯಾವ ರೀತಿ ಫೈನಲೈಸ್ ಆಗ್ತದೆ, ಮುಂದಿನ ಹಂತದಲ್ಲಿ ಯಾವ ರೀತಿ ಆಗ್ತದೆ ಅಂತನ ಕಾದ್ ನೋಡ್ಬೇಕು. ಇನ್ನು ಜೆಡಿಎಸ್ ಕಡೆಯಿಂದ ಈ ಮೈತ್ರಿ ಸದ್ಯಕ್ಕೆ ಮುಂದುವರಿತಾ ಇಲ್ಲ. ಜೆಡಿಎಸ್ ಮತ್ತೆ ಬಿಜೆಪಿ ಅವರದು ಏನ್ ಜೆಡಿಎಸ್ ಗೆ ಒಂದು ಸ್ಥಾನ ಇದೆ, ಅದನ್ನ ರಮೇಶ್ ಗೌಡ ಅವರು ನಿಭಾಯಿಸ್ತಾರೆ, ಅವರಿಗೆ ಕೊಡಲಾಗ್ತದೆ ಅಂತ ಸಹ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಮೇ 27ರಂದು ಇದರ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಮೇ 27ಕ್ಕೆ ಸಾರಿ ಹೊರಡಿಸ್ತಾರೆ. ಇನ್ನ ಜೂನ್ 3ರಂದು ನಾಮಪತ್ರ ಸಲ್ಲಿಕೆಗೆ ಕಡೆ ದಿನ, ಕಡೆ ಅವಕಾಶ ಹೊಂದಿರುತ್ತದೆ. ಇನ್ನ 4ರಂದು ನಾಮಪತ್ರವನ್ನ ಪರಿಶೀಲನೆ ಮಾಡಲಾಗ್ತದೆ ಚುನಾವಣಾ ಆಯೋಗ. ಇನ್ನ ಜೂನ್ 6ರಲ್ಲಿ ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಅವಕಾಶ ಇರ್ತದೆ. ಇನ್ನ ಜೂನ್ 13 ಮತದಾನ ನಡೆಯುತ್ತೆ. ಮತದಾನ ನಡೆದ ಸಂಜೆ ಬಳಿಕವೇ ಫಲಿತಾಂಶ ಸಹ ಹೊರಗ್ ಬೀಳ್ತದೆ. ಇನ್ನ ಇನ್ಗೆ ಪ್ರತಿಯೊಂದು ವಿಚಾರದಲ್ಲಿ ಮಾತಾಡೋದಾದ್ರೆ ಈ ಪರಿಷತ್ತು ಚುನಾವಣೆ ಅಷ್ಟು ಗಂಭೀರವಾಗಿ ಯಾವುದೇ ಪಕ್ಷಗಳು ತೆಗೆದುಕೊಂಡಿಲ್ಲ. ಬಟ್ ಇರ್ತದೆ, ಯಾಕೆಂದ್ರೆ ಬಲಾಬಲಗಳ ಪ್ರಕಾರ 7 ಸ್ಥಾನಗಳು ಈಗಾಗ್ಲೇ ಕಾಂಗ್ರೆಸ್ಗೆ ಹೋಗಿರುವುದರಿಂದ ಯಾವ ರೀತಿಯಾದಂತ ಫೈಟು ಪ್ರತಿಯೊಂದನ್ನು ಸಹ ಯಾವ ಪಕ್ಷದವರಾಗ್ಲಿ ಸಹ ಅಷ್ಟು ಗಮನ ಹರಿಸಿಲ್ಲ. ಯಾಕಂದ್ರೆ ಅವರ ಗಮನ ಇರೋದೇ ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆ. ಈ ರೀತಿಯಾಗಿ ನೋಡೋದಾದ್ರೆ ಒಂದು ರೀತಿಯಾದಂತ ಒಂದು ಸರಳವಾದ ಫೈಟ್ ಅಂತೂ ಇರ್ತದೆ. ಎಷ್ಟು ಸ್ಥಾನ ಯಾರು ಪಡೀತಾರೆ ಅನ್ನೋದು ಒಂದು ಫಲಿತಾಂಶದ ನಂತರ ತಿಳಿದು ಬರ್ಬೇಕಾಗಿದೆ. ರಂಜಿತಾ.
ಎಸ್ ನರಸಿಂಹಮೂರ್ತಿ ಅವರೇ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಈಗ ಬಿಜೆಪಿಗೆ ಸಿಗುವ 3 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಪಟ್ಟಿಯನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಬಹಳಷ್ಟು ಪೈಪೋಟಿ ಕೂಡ ನಡೀತಾ ಇದೆ. ಈಗ ಅದನ್ನ ವರಿಷ್ಠರ ಬಳಿ ತೀರ್ಮಾನಕ್ಕಾಗಿ ಕೂಡ ಕೊಡ್ಲಾಗಿದೆ. ಕಾದ್ ನೋಡ್ಬೇಕಾಗಿದೆ ಯಾವ ಆಕಾಂಕ್ಷಿಗಳ ಭವಿಷ್ಯ ಮುಂದುವರಿಯಲಿದೆ ಅಂತ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎಸ್, ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣ ಈಗ ಮೆಡಿಕಲ್ ರಿಪೋರ್ಟ್ ಕೂಡ ಲಭ್ಯವಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಬೆಂಗಳೂರಿನ ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣ ಈಗ ಮೆಡಿಕಲ್ ರಿಪೋರ್ಟ್ ಕೂಡ ಲಭ್ಯವಾಗಿರುವಂತದ್ದು. ಇನ್ನು ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದವರ ರಕ್ತ ಸ್ಯಾಂಪಲ್ ನಲ್ಲಿ ಡ್ರಗ್ಸ್ ಕೂಡ ಪತ್ತೆಯಾಗಿದೆ. ಈ ರೀತಿಯಾಗಿ ಏನು ಹೆಬ್ಬಗೋಡಿಯಲ್ಲಿ ಫಾರ್ಮ್ ಹೌಸ್ ನಲ್ಲಿ ಪಾರ್ಟಿ ಕೂಡ ನಡೆದಿತ್ತು. ಈಗ 86 ಮಂದಿಯಲ್ಲಿ ಡ್ರಗ್ಸ್ ಸೇವನೆ ದೃಢಪಟ್ಟಿದೆ. ಇನ್ನು 73 ಪುರುಷರಲ್ಲಿ 56 ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿರುವಂತದ್ದು.
ಇನ್ನು MDMA, cocaine ಮತ್ತು ಹೈಡ್ರೋ ಗಾಂಜಾ ಸೇವನೆ ಮಾಡಿದ್ದಾರೆ ಇವರೆಲ್ಲರೂ ಕೂಡ. ಈ ರೀತಿಯಾಗಿ ಏನು ರೇವ್ ಪಾರ್ಟಿ ಪ್ರಕರಣ ಈಗ ಮೆಡಿಕಲ್ ರಿಪೋರ್ಟ್ ಕೂಡ ಲಭ್ಯವಾಗಿದೆ. ಅಲ್ಲಿ ಪಾಲ್ಗೊಂಡಿದ್ದವರ ರಕ್ತದ ಸ್ಯಾಂಪಲ್ ಕೂಡ ತೆಗೆದುಕೊಂಡು ಹೋಗಿದ್ರು. ಈಗ ಅದರ ಕುರಿತು ರಿಪೋರ್ಟ್ ಕೂಡ ಬಂದಿರುವಂತದ್ದು. ಈಗ 86 ಮಂದಿಯಲ್ಲಿ ಡ್ರಗ್ ಕೂಡ ಪತ್ತೆಯಾಗಿದೆ. ಇನ್ನು ಈ ರೀತಿಯಾಗಿ 30 ಮಂದಿ ಯುವತಿಯರಲ್ಲಿ 27 ಮಂದಿ ಡ್ರಗ್ ಸೇವನೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ತೆಲುಗು ನಟಿ ಹೇಮಾ ರಕ್ತದಲ್ಲೂ ಡ್ರಗ್ಸ್ ಪತ್ತೆಯಾಗಿದೆ. ನಟಿ ಹೇಮಾ ನಾನು ಪಾರ್ಟಿಗೆ ಹೋಗಿಲ್ಲ ಅಂತ ಇದ್ರು. ಈಗ ಅವರ ರಕ್ತ ಪರೀಕ್ಷೆಯನ್ನ ಕೂಡ ತೆಗೆದುಕೊಂಡಿದ್ರು. ಈಗ ಅದರಲ್ಲೂ ಕೂಡ ಡ್ರಗ್ಸ್ ಪತ್ತೆಯಾಗಿದೆ. ಇನ್ನು ಬೆಂಗಳೂರಿನ ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣ, ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೆಡಿಕಲ್ ರಿಪೋರ್ಟ್ ಕೂಡ ಲಭ್ಯವಾಗಿದೆ. ಇನ್ನು ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದವರ ರಕ್ತದ ಸ್ಯಾಂಪಲ್ ನಲ್ಲಿ ಡ್ರಗ್ಸ್ ಕೂಡ ಪತ್ತೆಯಾಗಿರುವಂತದ್ದು. ರೀತಿಯಾಗಿ 86 ಮಂದಿಯಲ್ಲಿ ಡ್ರಗ್ಸ್ ಸೇವನೆ ದೃಢಪಟ್ಟಿದೆ. ಇನ್ನು 86 ಮಂದಿಯಲ್ಲಿ 73 ಪುರುಷರಲ್ಲಿ 56 ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿರುವಂತದ್ದು. ಇನ್ನು MDMA, cocaine, hydro ಗಾಂಜಾ ಸೇವನೆ ಕೂಡ ಮಾಡಿದ್ದಾರೆ. ಏನು ಈ ರೀತಿಯಾಗಿ ರೇವ್ ಪಾರ್ಟಿ ಮಾಡಿದ್ರು. ಈಗ ರೇವ್ ಪಾರ್ಟಿಯಲ್ಲಿ ಬಂದಿದ್ದವರ ಒಂದು ಬ್ಲಡ್ ಸ್ಯಾಂಪಲ್ ಕೂಡ ತೆಗೆದುಕೊಂಡಿದ್ರು. ಈಗ ಲ್ಯಾಬ್ ನಿಂದ ವರದಿ ಕೂಡ ಬಂದಿದೆ. ಇನ್ನು ಏನು ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಫಾರ್ಮ್ ಹೌಸ್ ನಲ್ಲಿ ನಡೆದಿದ್ದ ರೇವ್ ಪಾರ್ಟಿ ಕೂಡ ಇದಾಗಿತ್ತು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಭಾಗವಹಿಸಿದ್ದ 103 ಮಂದಿಯ ಪೈಕಿ 86 ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಕೂಡ ಬಂದಿದೆ. ಇನ್ನು MDMA ಆಗಿರ್ಬೋದು, ಕೊಕೈನ್ ಆಗಿರ್ಬೋದು, ಹೈಡ್ರಾ ಗಾಂಜಾಯನ್ನ ಇವರೆಲ್ಲರೂ ಕೂಡ ಸೇವನೆ ಮಾಡಿದ್ದಾರೆ. ಇನ್ನು ಇದ್ರಲ್ಲಿ ಅಂದ್ರೆ 73 ಮಂದಿ ಪುರುಷರಲ್ಲಿ ಈಗ 59 ಮಂದಿಯ ಮತ್ತು 30 ಮಂದಿ ಯುವತಿಯರ ಪೈಕಿ 27 ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿದೆ. ಇನ್ನು ಈ ಮೂಲಕ ಪಾರ್ಟಿಯಲ್ಲಿ ಸೇರಿದ್ದ ಬಹುತೇಕ ಮಂದಿ ಮಾದಕ ವಸ್ತು ಸೇವನೆ ಮಾಡಿರೋದು ದೃಢಪಟ್ಟಿದೆ. ಇನ್ನು ತೆಲುಗು ಕಿರುತೆರೆ ನಟಿ ಏನು ಹೇಮಾ ಇದ್ದಾರೆ, ಇವರು ಪಾಲ್ಗೊಂಡಿರೋದು ಕೂಡ ಈಗ ವೈರಲ್ ಆಗಿದೆ. ನಾನು ಪಾರ್ಟಿಯಲ್ಲಿ ಇಲ್ಲ ಅಂತ ಒಂದು ವಿಡಿಯೋವನ್ನು ಕೂಡ ವೈರಲ್ ಮಾಡಿದ್ರು. ಆದ್ರೆ ಈಗ ಅವರ ಬ್ಲಡ್ ಸ್ಯಾಂಪಲ್ ಕೂಡ ತೆಗೆದುಕೊಂಡಿದ್ರು. ಈಗ ಬ್ಲಡ್ ನಲ್ಲಿ ಡ್ರಗ್ಸ್ ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ರೇವ್ ಪಾರ್ಟಿಯಲ್ಲಿ ದೊಡ್ಡ ಮಟ್ಟದ ಮಾದಕ ವಸ್ತು ಬಳಕೆ ಮಾಡಿರುವುದು ಈಗ ಸುಳಿವು ಕೂಡ ಸಿಕ್ಕಿರುವಂತದ್ದು. MDMA ಆಗಿರ್ಬೋದು, ಕೊಕೇನ್ ಆಗಿರ್ಬೋದು, ಹೈಡ್ರೋಗಾಂಜಾ ಆಗಿರ್ಬೋದು, ಈ ರೀತಿಯಾಗಿ ಪತ್ತೆ ಕೂಡ ಆಗಿದೆ. ಎಸ್, ಏನು ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣ ಈಗ ಮೆಡಿಕಲ್ ರಿಪೋರ್ಟ್ ಕೂಡ ಲಭ್ಯವಾಗಿರುವಂತದ್ದು. ಇಲ್ಲಿ ಡ್ರಗ್ಸ್ ಕೂಡ ಪತ್ತೆಯಾಗಿದೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಚಂದ್ರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಚಂದ್ರು, ಏನಿದೆ ಬಗ್ಗೆ ಹೆಚ್ಚಿನ ಮಾಹಿತಿ?
ಈಗ ಏನು ಕಳೆದ ಏನು 3-4 ದಿನಗಳಿಂದ ಏನು ಇಡೀ ರಾಜ್ಯದಂತ ಏನು ತಿರುಗಿ ನೋಡ್ತಕ್ಕಂಥ ಏನು ಬೆಂಗಳೂರು ಹೊರ ವಲಯದಲ್ಲಿ ನಡ್ತಕ್ಕಂಥ ಹೆಬ್ಬಗೋಡಿ ರೇವ್ ಪಾರ್ಟಿ ಏನಿದೆ, ಸೊ ಈ ಒಂದು ರೇವ್ ಪಾರ್ಟಿಯಲ್ಲಿ ಒಟ್ಟಾರೆಯಾಗಿ 103ಕ್ಕೂ ಹೆಚ್ಚು ಮಂದಿಯ ಬ್ಲಡ್ ಸ್ಯಾಂಪಲ್ ನಲ್ಲಿ ಏನೋ ಕೊಕೈನ್ ಆಗಿರ್ಬೋದು ಮತ್ತು ಡ್ರಗ್ ಮಾದಕ ವಸ್ತುಗಳು ಪಾಸಿಟಿವ್ ಬಂದಿರೋದು. ಇದೊಂದು ಒಂದು ರೀತಿ ಎಲ್ಲರಿಗೂ ಇಷ್ಟು ಮಾದಕ ದ್ರವ್ಯಗಳು ಯಾವ ರೀತಿ ಬಂತು ಅನ್ನೋದು ಇಲ್ಲೊಂದು ಪ್ರಶ್ನಾತೀತವಾಗಿ ಕಾಣಿಸ್ತದೆ ಅನ್ನೋದು ಕಂಡುಬರ್ತಿದೆ ರಾಧಿಕಾ.
ಎಸ್ ಚಂದ್ರು, ಈಗ ಅವರೆಲ್ಲರನ್ನೂ ಕೂಡ ಬಂಧನ ಮಾಡಿದ್ದಾರೆ ಅಥವಾ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅವ್ರ ಕುರಿತು ಈಗ?
ಖಂಡಿತವಾಗ್ಲೂ ರಾಧಿಕಾ, ಈಗಾಗಲೇ ಏನು 103 ಮಂದಿ ಏನು ಬ್ಲಡ್ ಸ್ಯಾಂಪಲ್ ನಲ್ಲಿ ಬಂದಿದೆ, ಎಲ್ಲರನ್ನೂ ಬಂಧಿಸುವ ಒಂದು ನಿಟ್ಟಿನಲ್ಲಿದ್ದಾರೆ. ಮತ್ತೆ ಇದ್ರ ಜೊತೆಗೆ ಏನೋ ತೆಲುಗಿನ ಏನೋ ಎಲ್ಲರ ದಿಕ್ಕು ತಪ್ಪಿಸುವಲ್ಲಿ ಏನೋ ಕಾರ್ಯನಿರತರಾಗಿದ್ದ ನಟಿ ಇದ್ರು, ಏನೋ ಆಂಧ್ರ ಮೂಲದ ನಟಿ, ಅವರು ಅವರ ಏನೋ ರಕ್ತದಲ್ಲೂ ಕೂಡ ಏನೋ ಮಾದಕ ದ್ರವ್ಯ ಏನೋ ಪಾಸಿಟಿವ್ ಬಂದಿರೋದು ಎದ್ದು ಕಾಣಿಸ್ತಿದೆ. ಒಂದು ಆದಷ್ಟು ವೈರಲ್ ಆಗ್ತಿದೆ ಅನ್ನೋದೇ ಕಂಡುಬರ್ತಿದೆ ರಾಧಿಕಾ.
ಎಸ್, ಇವರಿಗೆ ಇಷ್ಟೊಂದು ಮಟ್ಟದ ಮಾದಕ ವಸ್ತುಗಳು ಎಲ್ಲಿಂದ ಬಂತು, ಯಾರು ಸಪ್ಲೈ ಮಾಡ್ತಿದ್ರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ? ಅಂದ್ರೆ ಮೂವರನ್ನ ಕೂಡ ಬಂಧನ ಮಾಡಿದ್ರು, ಅದಲ್ಲದೆ ಈಗ ಬೇರೆ ಯಾರಾದ್ರೂ ಕೂಡ ಸಿಕ್ಕಿದಾರಾ?
ಖಂಡಿತವಾಗ್ಲೂ ಇಲ್ಲ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಏನೋ ಇನ್ನು ಅಧಿಕೃತವಾಗಿ ಅದು ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ತನಿಖಾ ದಳ CCB ದಳ ಆಗಿರ್ಬೋದು, ಇನ್ನು ಯಾವುದು ಅಧಿಕೃತವಾಗಿ ಇನ್ನು ಯಾರಿಗೂ ಇನ್ನು ತಿಳಿಸಿಲ್ಲ. ಮುಂದೆ ಏನೋ ತನಿಖೆ ಮುಂದೆ ಆಲ್ರೆಡಿ ಏನೋ ತನಿಖೆಯನ್ನ ಮುಂದುವರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತನಿಖೆಯಲ್ಲಿ ಎಲ್ಲಾ ಪತ್ತೆ ಏನೋ ಎಲ್ಲಿಂದ ಕೊಕೈನ್ ಬಂತು, ಎಲ್ಲಿಂದ ಏನೋ ಮಾದಕ ದ್ರವ್ಯಗಳು ಅದು ಸಪ್ಲೈ ಆಗಿದೆ ಅನ್ನೋದನ್ನ ಪೊಲೀಸ್ ಏನೋ ತನಿಖೆಯಲ್ಲಿ ಕಂಡುಹಿಡಿಯುವ ಸಾಧ್ಯತೆಗಳಿದಾವೆ ಅಂತ ಹೇಳೋದು.
ಎಸ್ ಎಸ್ ಚಂದ್ರು, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಿನ ಸಮೀಪದ ಫಾರ್ಮ್ ಹೌಸ್ ಏನಿತ್ತು ಅಲ್ಲಿ ರೇವ್ ಪಾರ್ಟಿಯನ್ನ ಕೂಡ ಮಾಡಿದ್ರು. ಏನು ಸನ್ಸೆಟ್ ಟು ಸನ್ರೈಸ್ ಅಂತ ಬರ್ಡೇ ಪಾರ್ಟಿ ನೆಪದಲ್ಲಿ ಈ ರೀತಿಯಾಗಿ ರೇವ್ ಪಾರ್ಟಿ ಕೂಡ ಮಾಡಿದ್ರು. ಅಂದ್ರೆ ವಾಸ್ತವವಾಗಿ ಫಸ್ಟ್ ಕೇಳಿ ಬಂದಿದ್ದ ಅಂತ ಹೇಳಿದ್ರೆ ವಾಸು ಎಂಬವರ ಬರ್ಡೇ ಇತ್ತು ಅಂತ, ಆದ್ರೆ ನಂತರ ಅದೊಂದು ನೆಪದಲ್ಲಿ ಈ ರೀತಿಯಾಗಿ ರೇವ್ ಪಾರ್ಟಿಯನ್ನ ಕೂಡ ಮಾಡಿದ್ದಾರೆ. ಈಗ ರೇವ್ ಪಾರ್ಟಿಯಲ್ಲಿದ್ದಂತ 103 ಮಂದಿಯ ಪೈಕಿ 86 ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಕೂಡ ಬಂದಿದೆ. ಬಹಳಷ್ಟು ಕೊಕೇನ್ ಆಗಿರ್ಬೋದು, MDA ಮಾತ್ರೆಗಳಾಗಿರ್ಬೋದು ಮತ್ತು ಹೈಡ್ರೋಗಾಂಜಾ ಆಗಿರ್ಬೋದು ಈ ರೀತಿಯಾಗಿ ಸೇವನೆ ಮಾಡಿದ್ದಾರೆ. ಇನ್ನು ಏನು ಆಂಧ್ರ ಮೂಲದ ತೆಲುಗು ಕಿರುತೆರೆ ನಟಿ ಹೇಮಾ ಇದ್ರು. ಈ ಹೇಮಾ ಅವರು ನಾನು ಪಾರ್ಟಿಗೆ ಹೋಗೇ ಇರ್ಲಿಲ್ಲ, ನಾನು ಆಂಧ್ರದಲ್ಲೇ ಇದ್ದೆ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಒಂದು ವಿಡಿಯೋ ಕೂಡ ಮಾಡಿ ವೈರಲ್ ಮಾಡಿದ್ರು. ಈ ರೀತಿಯ ಬೆನ್ನಲ್ಲೇ ಅವರ ರಕ್ತದಲ್ಲೂ ಕೂಡ ಈಗ ಪಾಸಿಟಿವ್ ಬಂದಿದೆ, ಡ್ರಗ್ಸ್ ಸೇವನೆಯನ್ನ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಏನು 103 ಜನ ಇದ್ರು, ಆ ಒಂದಿದ್ರಲ್ಲಿ 73 ಮಂದಿ ಪುರುಷರಲ್ಲಿ ಈಗ 59 ಮಂದಿಯಲ್ಲಿ ಪಾಸಿಟಿವ್ ಕೂಡ ಬಂದಿದೆ. ಇನ್ನು ಇಷ್ಟೇ ಅಲ್ಲದೆ 30 ಮಂದಿ ಯುವತಿಯರು ಏನಿದ್ರು ಈ ಪೈಕಿ ಈಗ 27 ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿರುವಂತದ್ದು. ಈಗ ಅವರನ್ನ ಬಂಧನ ಯತ್ನದಲ್ಲಿ ಕೂಡ ಪೊಲೀಸರು ಇದ್ದಾರೆ, ಬಹಳಷ್ಟು ತನಿಖೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗಿದೆ ಈ ಒಂದು ಪ್ರಕರಣ ಯಾವ ಹಾದಿಯಲ್ಲಿ ತೆರಳುತ್ತೆ ಅಂತ.
ಕೋಲಾರದ ಕೆಜಿಎಫ್ ನಗರದಲ್ಲಿ ಬೀದಿ ನಾಯಿಗಳ ಉಪಟಳ ತಡೆಗಟ್ಟಲು ನಗರಸಭೆ ವತಿಯಿಂದ ಈಗ ಬೀದಿ ನಾಯಿಗಳ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ಮುಂದಾಗಿದೆ. ಇನ್ನು ಕೆಜಿಎಫ್ ನಗರದಲ್ಲಿ ಸುಮಾರು 1800 ಬೀದಿ ನಾಯಿಗಳು ಇರಬಹುದು ಎಂದು ಅಂದಾಜಿಸಲಾಗಿದ್ದು, ಇನ್ನು ಎಲ್ಲ ನಾಯಿಗಳಿಗೂ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ನಡೆಸಲು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ 15 ಲಕ್ಷ ರೂಪಾಯಿ ಹಣವನ್ನ ಮೀಸಲಿಡಲಾಗಿದೆ. ಇನ್ನು ಬೆಮಲ್ ನಗರದಲ್ಲಿ ಪಾಳು ಬಿದ್ದ ಮನೆಯೊಂದರಲ್ಲಿ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಪಶು ವೈದ್ಯರು ನಡೆಸುತ್ತಿದ್ದಾರೆ. ಇನ್ನು ನಗರದ 5 ವಾರ್ಡ್ಗಳಲ್ಲಿರುವ ನಾಯಿಗಳನ್ನ ಹಿಡಿದು ಈಗ ಶಸ್ತ್ರಚಿಕಿತ್ಸೆಯನ್ನ ಕೂಡ ಮಾಡಲಾಗ್ತಾ ಇದೆ. ಇನ್ನು ಉಳಿದ 30 ವಾರ್ಡ್ಗಳಲ್ಲಿಯೂ ಕೂಡ ಇದೇ ರೀತಿಯ ಕಾರ್ಯಾಚರಣೆ ನಡೆಸಲಾಗುವುದು ಎಂದು ಈಗ ಪಶು ವೈದ್ಯರೇನಿದ್ದಾರೆ ಇವರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಎಸ್ ಬನ್ನಿ, ಪವನ್ ಕುಮಾರ್ ನಗರಸಭೆ ಆಯುಕ್ತ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಮೊದಲನೇದಾಗಿ ನಾಯಿಗಳ ಉಪಟಳ ಜಾಸ್ತಿ ಆಗಿದೆ ಅಂತ ನಮಗೆ ಸಾರ್ವಜನಿಕರಿಂದ ಸುಮಾರು ದೂರುಗಳು ಬಂದಿರುತ್ತದೆ. ಸುಮಾರು ತೊಂದರೆ ಕೊಡ್ತಾ ಇದೆ, ಚಿಕ್ಕ ಮಕ್ಕಳನ್ನೆಲ್ಲ ಕಚ್ಚುತ್ತಿದೆ ಅನ್ನೋ ವಿಚಾರ ನಮಗೆ ಮನಗಂಡು ಮಾನ್ಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳ ಸಮನ್ವಯ ಸಭೆ ನಡೆದಾಗ ನಮಗೆ ಒಂದು ನಿರ್ದೇಶನ ನೀಡಿರುತ್ತಾರೆ. ಏನು ABC animal birth control ಅಥವಾ ಸಂತಾನಹರಣ ಚಿಕಿತ್ಸೆ ಮಾಡಬೇಕಾಗತ್ತೆ ಅಂತ. ಅದನ್ನು ನಾವು ಕಾರ್ಯಪ್ರವೃತ್ತರಾಗಿ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ 15 ಲಕ್ಷ ರೂಪಾಯಿಯ ಮೊತ್ತದಲ್ಲಿ ಟೆಂಡರ್ ಮುಖಾಂತರ, ಇದು ಒಂದು ಏಜೆನ್ಸಿ ಕೊಟ್ಟಿರುವಂಥದ್ದಲ್ಲ, ಟೆಂಡರ್ ಮುಖಾಂತರ ಯಾರು ಕ್ವಾಲಿಫೈ ಆಗಿರ್ತಾರೋ ಅವರಿಗೆ ಸಂತಾನನ ಚಿಕಿತ್ಸೆಯನ್ನು ಮಾಡಲು ಅವರಿಗೆ ಅವಕಾಶ ಮಾಡಿಕೊಟ್ಟಿರ್ತೇವೆ. ಈಗಾಗಲೇ ಸರಿಸುಮಾರು ಒಂದು 250 ನಾಯಿಗಳಿಗೆ ಅವ್ರಿಗೂ ಸಂತಾನಹರಣ ಚಿಕಿತ್ಸೆ ಮಾಡಿರ್ತಾರೆ. ಒಂದು ಅಂದಾಜು ಪ್ರಕಾರ KGF ನಗರಸಭೆ ವ್ಯಾಪ್ತಿಯಲ್ಲಿ 1400ರಿಂದ 1500 ನಾಯಿಗಳು ಇದೆ. ಇನ್ನು ನಮ್ಮ ಹತ್ರ ಇರೋ ಹಣದಲ್ಲಿ ನಾವು 900ರಿಂದ 1000 ನಾಯಿಗಳಿಗೆ ನಾವು ಸಂತಾನ ಚಿಕಿತ್ಸೆ ಮಾಡ್ಬೋದು. ಅನಿಮಲ್ ಲವರ್ಸ್ ಅಥವಾ ಪೆಟ್ ಲವರ್ಸಲ್ಲಿ ಅವ್ರಿಗೊಂದು ಊಹಾಪೋಹ ಇದೆ, ನಾವು ನಾಯಿನ ಬೇರೆ ಕಡೆ ಸ್ಥಳಾಂತರ ಮಾಡ್ತಾ ಇದೀವಿ ಅಂತ. ನಾವು ಯಾವುದೇ ರೀತಿಯ ನಾಯಿಯನ್ನು ಸ್ಥಳಾಂತರ ಮಾಡ್ತಿರೋದಿಲ್ಲ. ಯಾವ ಜಾಗದಲ್ಲಿ ನಾವು ನಾಯಿಯನ್ನು ತಜ್ಞರಿರ್ತಾರೆ, ಆ ನಾಯಿನ ಅದೇ ಜಾಗದಲ್ಲಿ ಹಿಡಿತೀವಿ. ಹಿಡಿದಿರೋವಂಥದ್ದನ್ನು ನಾವು ನುರಿತ ಏನು ವೈದ್ಯರಿರ್ತಾರೆ, ಅವ್ರು ಎಂಪ್ಯಾನಲ್ಡ್ ಆಗಿರ್ತಾರೆ ವೆಟರ್ನರಿ ಬೋರ್ಡಲ್ಲಿ, ಅವರ ಆಧಾರದಲ್ಲಿ ನಾವು ಸಂತಾನ ಚಿಕಿತ್ಸೆ ಮಾಡಲಾಗುತ್ತದೆ.
ಮಾಡಿರೋ ನಂತರ 3-4. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾಯಿಗಳ ಉಪಟಳ ಜಾಸ್ತಿ ಆಗಿದೆ ಅಂತ ನಮಗೆ ಸಾರ್ವಜನಿಕರಿಂದ ಸುಮಾರು ದೂರುಗಳು ಬಂದಿರುತ್ತದೆ. ಸುಮಾರು ತೊಂದರೆ ಕೊಡ್ತಾ ಇದೆ, ಚಿಕ್ಕ ಮಕ್ಕಳನ್ನೆಲ್ಲ ಕಚ್ಚುತ್ತಿದೆ ಅನ್ನೋ ವಿಚಾರ ನಮಗೆ ಮನಗಂಡು ಮಾನ್ಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳ ಸಮನ್ವಯ ಸಭೆ ನಡೆದಾಗ ನಮಗೆ ಒಂದು ನಿರ್ದೇಶನ ನೀಡಿರುತ್ತಾರೆ. ಏನು ABC animal birth control ಅಥವಾ ಸಂತಾನಹರಣ ಚಿಕಿತ್ಸೆ ಮಾಡಬೇಕಾಗತ್ತೆ ಅಂತ. ಅದನ್ನು ನಾವು ಕಾರ್ಯಪ್ರವೃತ್ತರಾಗಿ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ 15 ಲಕ್ಷ ರೂಪಾಯಿಯ ಮೊತ್ತದಲ್ಲಿ ಟೆಂಡರ್ ಮುಖಾಂತರ, ಇದು ಒಂದು ಏಜೆನ್ಸಿ ಕೊಟ್ಟಿರುವಂಥದ್ದಲ್ಲ, ಟೆಂಡರ್ ಮುಖಾಂತರ ಯಾರು ಕ್ವಾಲಿಫೈ ಆಗಿರ್ತಾರೋ ಅವರಿಗೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡ.
ಕೆಆರ್ಪೇಟೆ ತಾಲೂಕಿನ ಸಂತೆಬಾಚನಹಳ್ಳಿ ಹೋಬಳಿ ಜಾಗನಕೆರೆ ಗ್ರಾಮದಲ್ಲಿ ತಡರಾತ್ರಿ ಗುಡುಗು ಸಮೇತ ಸುರಿದ ಭಾರಿ ಮಳೆಗೆ ಮೇಕೆ ಬಲಿಯಾಗಿರುವ ಘಟನೆ ನಡೆದಿದೆ. ಇನ್ನು ಗ್ರಾಮದ ಪ್ರಕಾಶ್ ಬಿನ್ ಸುಬ್ಬೇಗೌಡಗೆ ಸೇರಿದ ಕೊಟ್ಟಿಗೆ ಮನೆ ಪಕ್ಕದ ಕಾಂಪೌಂಡ್ ಕುಸಿದು ಸುಮಾರು 10,000ಕ್ಕೂ ಹೆಚ್ಚು ಬೆಲೆ ಬಾಳುವ ಮೇಕೆ ಸ್ಥಳದಲ್ಲಿ ಸಾವನ್ನಪ್ಪಿವೆ. ಇನ್ನು ಸ್ಥಳಕ್ಕೆ ಸಾರಂಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಿ ಪರಿಹಾರ ಕೊಡಿಸುವ ಬಗ್ಗೆ ಭರವಸೆಯನ್ನ ನೀಡಿದ್ದಾರೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.